ಅಂತೂ ಮೂರು ತಿಂಗಳಿಂದ ಪ್ರತಿಯೊಬ್ರು ಕೂಡ ವೆಯ್ಟ್ ಮಾಡ್ತಾ ಇದ್ರು ಈ ಒಂದು ಕರಡಿಗೆ. ಎಸ್ಪೆಷಲಿ ಒಂದು ಕರಡಿಗೆ ಬಹಳಷ್ಟು ಫ್ಯಾನ್ ಫಾಲೋವಿಂಗ್ ಕ್ರೇಜ್. ಕ್ರಾಲ್ ಒಳಗಡೆ ಇದ್ದಂತಹ ಟೈಮ್ ನಲ್ಲಿ ಕರಡಿ ಆಗಿದ್ದು, ಈಗ ಕ್ರಾಲ್ ಒಳಗಡೆಯಿಂದ ಪೂಜೆನ ಮಾಡಿ ಆಚೆ ಕರ್ಕೋತಾರೆ. ಬಬ್ರುವಾನಾಗಿ ಬದಲಾಗಿದ್ದಾನೆ. ತುಂಬಾ ಚೆನ್ನಾಗಿ ಮಾವುತರ ಒಂದು ಮಾತನ್ನ ಕೂಡ ಕೇಳ್ತಾ ಇದ್ದಾನೆ. ಎಲ್ಲರೊಟ್ಟಿಗೂ ಕೂಡ ಒಂದು ರೆಸ್ಪಾನ್ಸ್ ಆಗಿರ್ಬೋದು. ತುಂಬಾನೇ ಜನ ಕೂಡ ಅಲ್ಲಿ ಇರ್ತಾರೆ. ಒಂದು ಚೈನನ್ನ ಇಟ್ಕೊಂಡು ಕೈಯಲ್ಲಿ ಉಲ್ಲನ್ನ ಇಟ್ಕೊಂಡಿರ್ತಾರೆ. ನಂತರ ಹತ್ರಕ್ಕೆ ಬರ್ತಾ ಇರ್ತಾನೆ. ಒಂದು ಟ್ರೈನಿಂಗ್ ಕೂಡ ಚೆನ್ನಾಗಿ ಆಗಿದೆ, ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ಯಾರ ಮೇಲೂ ಅಟ್ಯಾಕ್ ಮಾಡೋದಾಗ್ಲಿ ಕೋಪಿಸ್ತನಾಗ್ಲಿ ಏನು ಕೂಡ ಇಲ್ಲ. ಕಂಪ್ಲೀಟ್ ಆಗಿ ಸಾಧು ಆಗಿದ್ದಾನೆ ಕರಡಿ. ಸದ್ಯಕ್ಕೆ ಕ್ರಾಲ್ ಇಂದ ಇವತ್ತು ರಿಲೀಸ್ ಮಾಡಿದ್ದಾರೆ ಹತ್ತೊಂಬತ್ತನೇ ತಾರೀಕು. ಪೂಜೆ ಮಾಡಿಯೇ ಪ್ರತಿಯೊಂದು ಆನೆನೂ ಕೂಡ ರಿಲೀಸ್ ಮಾಡೋದು. ಅದೇ ರೀತಿ ಈ ಒಂದು ಆನೆನೂ ಕೂಡ ರಿಲೀಸ್ ಆಗಿದ್ದಾನೆ. ಬಬ್ರುವಾಹನ ಹಣೆ ಮೇಲೆ ಒಂದು ಕುಂಕುಮನು ಕೂಡ ಇಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಬಹಳಷ್ಟು ಜನರಿಗೆ ಖುಷಿ ಆಯ್ತು ಕರಡಿನ ನೋಡಿ. ಯಾಕೆಂದ್ರೆ ಸರಿಸುಮಾರು ಮೂರು ತಿಂಗಳಾಗಿತ್ತು ಕ್ರಾಲ್ ನಲ್ಲಿ ಇದ್ದ ಒಂದು ಕರಡಿ ಆನೆ. ಕರಡಿನ ಒಂದು ಸಕಲೇಶ್ಪುರ ಭಾಗದಲ್ಲಿ ಮೂರು ತಿಂಗಳ ಹಿಂದೆ ಕ್ಯಾಪ್ಚರ್ ಮಾಡಿದ್ದು, ಅಭಿಮನ್ಯು ಟೀಮ್ ಕ್ಯಾಪ್ಚರ್ಗೆ ಬಂದಿದ್ದು. ಬಹಳಷ್ಟು ರೀತಿಯಲ್ಲಿ ಅರೇಳಿ ಭಾಗದಲ್ಲಿ ಒಂದು ಕರಡಿ ಆನೆ ಇದ್ದಿದ್ದು. ಸೊ ಅಲ್ಲಿಯೇ ಕ್ಯಾಪ್ಚರ್ ಅನ್ನ ಮಾಡಿ ಅದನ್ನ ಕ್ರಾಲ್ಗೆ ಹಾಕ್ತಾರೆ. ಕಂಪ್ಲೀಟ್ ಆಗಿ ಒಂದು ಮೂರು ತಿಂಗಳ ಟ್ರೈನಿಂಗ್ ಅನ್ನ ಮುಗಿಸ್ಕೊಂಡು ಇದೀಗ ಕ್ರಾಲ್ ನಿಂದ ಹೊರಗಡೆ ಬಂದಾಗಿದೆ. ಇನ್ನ ಕೆಲವು ದಿನಗಳ ಕಾಲ ಹೊರಗಡೆ ಸ್ವಲ್ಪ ಟ್ರೈನಿಂಗ್ ಅನ್ನ ಮಾಡ್ಕೋಬೇಕಾಗ್ತದೆ. ಆ ಬಳಿಕವೇ ಬೇರೆ ಕಡೆ ಅಂದ್ರೆ Camp ನಲ್ಲಿ ಸರ್ಕಲ್ ಇದೆಯಲ್ಲ ಅಲ್ಲಿ ನಿಂತ್ಕೊಳ್ಳೋಕೆ ಸಾಧ್ಯವಾಗುವಂತದ್ದು. ಬೇರೆ ಬೇರೆ ಆನೆಗಳನ್ನು ಕೂಡ ನೋಡ್ಬೇಕಾಗುತ್ತೆ. ಸೊ ಹೀಗಾಗಿ ಕಾದು ನೋಡ್ಬೇಕು ಯಾವ ರೀತಿ ಒಂದು ಟ್ರೈನಿಂಗ್ ಆಗಿರ್ಬೋದು. ಮುಂದಿನ ಟ್ರೈನಿಂಗ್ ಅಂದ್ರೆ ಈಗ ಮೈ ತೊಳೆಯಕ್ಕೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಸ್ನಾನ ಮಾಡಿಸೋಕೆ, ಆ ಒಂದು ಟ್ರೈನಿಂಗ್ ಕೂಡ ಆಗ್ಬೇಕಿದೆ. ಮತ್ತೆ ಬೇರೆ ಬೇರೆ ಆನೆಗಳನ್ನ ಕೂಡ ವಾಸನೆಯನ್ನು ಕೂಡ ಗ್ರಹಿಸ್ಬೇಕಾಗ್ತದೆ. ಸೊ ಅದ್ರ ಒಂದು ಟ್ರೈನಿಂಗ್ ಕೂಡ ಆಗ್ಬೇಕು. ಬೇರೆ ಬೇರೆ ಆನೆಗಳ ಒಂದು ಪರಿಚಯ ಕೂಡ ಮಾಡ್ಕೋಬೇಕು. ಅದು ಇನ್ನ ಹೋಗ್ತಾ ಹೋಗ್ತಾ ಅದು ಕೂಡ ರೂಢಿ ಆಗುತ್ತೆ. ನೋಡೋಣ ಯಾವ ರೀತಿ ಪಳಗಿಸುತ್ತಾರೆ ಒಂದು ಮಾವುತರು ಹೊರಗಡೆ ಕರ್ಕೊ ಬಂದ್ಮೇಲೆ ಅಂತ. ಸೊ ಒಳಗಡೆನೆ ಎಷ್ಟೊಂದು ಚೆನ್ನಾಗಿ ಪಳಗಿಸಿದ್ದಾರೆ ಅಂದ್ರೆ ನಾವು ಹೊರಗಡೆ ಆರಾಮಾಗಿ ಪಳಗಿಸ್ಕೋತಾರೆ. ಒಂದು ತಿಂಗಳ ಬಳಿಕ ಮೋಸ್ಟ್ಲಿ ಒಂದು ಸರ್ಕಲ್ ಇದೆಯಲ್ಲ, ಎಲ್ಲ ಆನೆಗಳು ನಿಂತ್ಕೊಳ್ಳುತ್ತಲ್ಲ, ಅಲ್ಲಿ ನಮ್ಮ ಒಂದು ಕರಡಿ ಅಲಿಯಾಸ್ ಬಬ್ರುವಾನನ್ನ ನೋಡ್ಬೋದು, ನಿರೀಕ್ಷೆಯನ್ನು ಕೂಡ ಇಟ್ಕೋಬಹುದು. ನಿಮ್ಗೂ ಕೂಡ ಇಷ್ಟವಾದ ಹೇಗಿದ್ದಾನೆ ಅಂತ ನೋಡ್ತಾ ಇರ್ಬೋದು. ದಂತ ಇನ್ನ ಸ್ವಲ್ಪ ಬೆಳೀತಾ ಇದೆ. ಇನ್ನಷ್ಟು ಚೆನ್ನಾಗಿಯೂ ಕೂಡ ಮುಂದಿನ ದಿವಸಗಳಲ್ಲಿ ಟ್ರೈನಿಂಗ್ ಅನ್ನ ತಗೊಂಡು ಕಾರ್ಯಾಚರಣೆಗೆ ಬರುವಂತಾಗ್ಲಿ ಎಂಬುದೇ ಪ್ರತಿಯೊಬ್ಬರ ಒಂದು ಆಸೆ ಕೂಡ ಆಗಿರುತ್ತೆ. ನೀವು ಕೂಡ ಕರಡಿನ ಇಷ್ಟಪಡ್ತೀರಾ, ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ. ವಿಡಿಯೋಗೊಂದು ತಪ್ಪದೆ ಲೈಕ್ ಕೂಡ ಎಲ್ಲ ಕಡೆ ಶೇರ್ ಮಾಡಿ.